ಮನಸ್ಸೇ ನಿನ್ನದು ಮರೆಯೋ ಮಾತೆಲ್ಲಿದೆ ಸಂಚಿಕೆ ಹದಿನೈದು. This is my first kiss. ಅವನಂದ ಮಾತಿಗೆ ಅವಳ ಮೈಯಲ್ಲಿನ ರಕ್ತವೆಲ್ಲ ಮುಖಕ್ಕೆ ನುಗ್ಗಿ ಬಂದು ಮುಖವೆಲ್ಲ ಕೆಂಪೇರಿತು. ನನಗೆ ಗೊತ್ತು ನಿಂದು ಕೂಡ ಮೊದಲೆಂದು ಎಂದ. ಗೊತ್ತಾಯ್ತಲ್ವಾ, ತಗೊಳ್ಳಿ ಎಂದು ಅವನ ಮೊಬೈಲ್ ಅವನ ಕೈನಲ್ಲಿಟ್ಟು ಹೊರಡುವಾಗ ಒಂದು ಫೋಟೋ ಅವಳ ಕಣ್ಣಿಗೆ ಬಿತ್ತು. ಇದು ನನ್ನ ತಾತನ ಫೋಟೋ, ಅಮ್ಮನ ಡೈರಿಯಲ್ಲಿತ್ತು. ಮಧು, ಇವ್ರ ಫೋಟೋವನ್ನು ಎಲ್ಲಾದರೂ ನೋಡಿದೀಯಾ? ಇಲ್ಲ, ಯಾಕೆ? ನಥಿಂಗ್, ಇವರನ್ನ ಹುಡುಕ್ತಾ ಇದ್ದೀನಿ. ಇವರು ಆಗ್ಲೇ ತೀರ್ಕೊಂಡಿದ್ದಾರಲ್ವಾ? I mean ಇವ್ರ ಮಗ, ಅಂದ್ರೆ ನನ್ನ ಸೋದರ ಮಾವನ್ನ ಹುಡುಕ್ತಾ ಇದ್ದೀನಿ. ಬಾ ಕೆಳಗೆ ಹೋಗೋಣ, ಅಮ್ಮ ಕಾಯ್ತಿರ್ತಾರೆ ಊಟಕ್ಕೆ. ಮಧು, ಸೂರ್ಯ ಮತ್ತು ಲಕ್ಷ್ಮಿಯವರು ಊಟ ಮಾಡುತ್ತಾ ಕುಳಿತಿದ್ದರು. ಸೂರ್ಯ ಇದ್ದಕ್ಕಿದ್ದಂತೆ ನೆತ್ತಿಗೆ ಹತ್ತಿದ ತರ ನಟಿಸಿ ಕೆಮ್ಮುತ್ತಿರುವಾಗ ಮಧು ತಕ್ಷಣ ಅವನ ತಲೆಗೆ ತಟ್ಟಿ ನೀರು ಗ್ಲಾಸ್ಗೆ ಹಾಕಿ ಅವನ ಎದುರಿಗೆ ಹಿಡಿದಳು. ಸೂರ್ಯ ನೀರನ್ನು ಕುಡಿದು, ನೋಡ್ದಿಯಮ್ಮ ಹೆಂಗೆ ಎಂದು ಹುಬ್ಬೇರಿಸಿದಾಗ ಮಧು ಕೋಪದಿಂದ ಅವನನ್ನು ನೋಡುವ ರೀತಿಗೆ ಲಕ್ಷ್ಮಿಯವರು ನಗುತ್ತಾ, ನಾನು ನಿಮ್ಮಿಬ್ಬರ ಜೊತೆ ಸ್ವಲ್ಪ ಮಾತನಾಡಬೇಕು, ಮೊದಲು ಊಟ ಮಾಡಿ ಎಂದರು. ನೀನೇನು ಹೇಳ್ತೀಯ ಅಂತ ನನಗೆ ಗೊತ್ತಮ್ಮ. ನೋಡು ಸೂರ್ಯ, ನಿಮ್ಮಿಬ್ರಿಗಿನ್ನೂ ಸರಿಯಾದ ನಿರ್ಧಾರ ತೆಗೆದುಕೊಳ್ಳೋ ವಯಸ್ಸಲ್ಲ, ಅದಕ್ಕೆ ಈ ಮಾತು ನಿಮಗೆ ಹೇಳಲೇಬೇಕಾಗಿದೆ. ಅವಳು ನಿನಗಿಂತ ಚಿಕ್ಕವಳು ಇರಬಹುದು, ಆದರೆ ನಿನಗೇನೋ ಮಹಾ ವಯಸ್ಸಾಗಿದೆ ಅಂತ ಅನ್ಕೋಬೇಡ. ನೀನು ಇನ್ನೂ ಚಿಕ್ಕವನೇ, ಈಗ ತಾನೇ ಡಿಗ್ರಿ ಮುಗ್ದಿದೆ, ನೆನಪಿರ್ಲಿ. ಮಧು, ನೀನು ಹೇಳಮ್ಮ, ಸೂರ್ಯನ ಪ್ರಶ್ನೆಗೆ ನೀನು ಉತ್ತರ ಏನು? ಆಂಟಿ, ಅದು ಸಂಕೋಚ ಬೇಡ ಮಧು, ನನ್ನ ಹತ್ರ ಸೂರ್ಯ ಎಲ್ಲ ಹೇಳಿದ್ದಾನೆ, ನಾನು ಆಗ್ಲೇ ಹೇಳಿಲ್ವಾ? ನಾನೇ ಹೇಳ್ತೀನಮ್ಮ, ಅವಳಿಗೆ ನನ್ನ ಮೇಲೆ ಪ್ರೀತಿ ಅನ್ನೋ ಭಾವನೆ ಇಲ್ವಂತೆ, ಬೇಕಿದ್ರೆ ಫ್ರೆಂಡ್ ಆಗಿರ್ತೀನಿ ಅಂದ್ಲು. ಅದಕ್ಕೆ ನಾನು ಫ್ರೆಂಡ್ ಅನ್ನೋ ಹೆಸರಲ್ಲಿ ನೀನು ಪ್ರೀತಿ ಮಾಡೋಕೆ ಇಷ್ಟ ಇಲ್ಲ, ಅದಕ್ಕೆ ಫ್ರೆಂಡ್ ಬೇಡ ಏನು ಬೇಡ, ನೀನು ಹೀಗೆ ಇರು, ನಾನು ನಿನ್ನ ಪ್ರೀತಿ ಮಾಡ್ತಾನೆ ಇರ್ತೀನಿ. ಒಂದಲ್ಲ ಒಂದಿನ ನಿನಗೆ ನನ್ನ ಮೇಲೆ ಪ್ರೀತಿ ಆದರೆ ಆಗ ನನ್ನ ಹತ್ರ ಬಂದು ಹೇಳು, ಅಲ್ಲಿವರೆಗೂ ನಾನು ನಾನಾಗಿಯೇ ನಿನ್ನ ಜೀವನದಲ್ಲಿ ಬರೋದಿಲ್ಲ. ನನ್ನಿಂದ ನಿನ್ನ ಸ್ಟಡೀಸ್ ಕೂಡ ಹಾಳಾಗಲ್ಲ. ಸ್ಟಡೀಸ್ ವಿಷಯದಲ್ಲಿ ಏನಾದರೂ ಸಹಾಯ ಬೇಕಿದ್ರೆ ಖಂಡಿತ ಮಾಡ್ತೀನಿ ಅಂತ ಹೇಳಿದ್ದೀನಿ ಎಂದು ನಿಟ್ಟುಸಿರು ಬಿಟ್ಟನು. ಇನ್ನೊಂದು ಹೇಳೋದು ಮರ್ತೋಯ್ತು ಅನ್ಸುತ್ತೆ ನಿಮಗೆ ಮಧು ಎಂದ್ಲು. ಇನ್ನೊಂದಾ? ಏನೇ ಅದು ಎಂದು ತುತ್ತು ಬಾಯಲ್ಲಿಟ್ಟನು. ಅದೇ, ಅಪ್ಪಿ ತಪ್ಪಿ ಒಬ್ಳೆ ಸಿಕ್ಕಾಗ ನಾನೇನಾದ್ರೂ ಮಾಡಿದ್ರೆ ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ ಅಂತ ಹೇಳಿದ್ದು. ಸೂರ್ಯನಿಗೆ ಈಗ ನಿಜವಾಗಿಯೂ ನೆತ್ತಿಗೆ ಹತ್ತಿತು. ನಿಧಾನಕ್ಕೆ ಕಣೋ ಎಂದು ಗ್ಲಾಸ್ಗೆ ನೀರು ಸುರಿದು, ತೇಜ, ನಿನಗೆ ಇನ್ನೊಂದು ಸಾರಿ ಹೇಳ್ತಿದ್ದೀನಿ, ಈ ಹುಡುಗಾಟ ಎಲ್ಲ ಬೇಡ, ನೀನು ಕೂಡ ಇನ್ನೂ ಚಿಕ್ಕವನು ಎಂದು ಎದ್ದು ಅಡುಗೆ ಮನೆಗೆ ಹೋದರು. ಲೇ ಮಧು, ಏನೇ ನೀನು, ನಿನ್ ಬಾಯಿಗೆ ಫಿಲ್ಟರ್ ಇಲ್ವೇನೆ? ಇತ್ತು, ಆಗ ನೀವು ಮುತ್ತು ಕೊಟ್ಟಾಗ ಒದ್ರಿ ಹೋಯ್ತು. ಲೇ ಲೇ ಕೋತಿಂತಂದು, ಏನೇ ಮಧು ನೀನು, ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ಅಂತ ಕೂಡ ಗೊತ್ತಾಗಲ್ವಾ? ಹಲೋ ಮಿಸ್ಟರ್, ನನಗೂ ಸೆನ್ಸ್ ಇದೆ, ಎಲ್ಲವನ್ನೂ ಹೇಳ್ಕೊಳ್ಳೋ ಅಮ್ಮನ ಮುಂದೆ ಈ ವಿಷಯ ಯಾಕೆ ಹೇಳಲಿಲ್ಲ ನೀವು? ಲೇ, ಅದು ನಮ್ಮಿಬ್ರಿಗೆ ಸಂಬಂಧಪಟ್ಟಿದ್ದು ಕಣೆ, ಅಂತಹ ಸಂಬಂಧ ನಮ್ಮದ್ದೇ ಏನಿದೆ, ಅದನ್ನ ಬೆಳೆಸೋಕ್ ತಾನೇ ನಿನ್ನ ಹತ್ರ ಕೇಳ್ತಾ ಇರೋದು.
ಆದರೆ ನನಗದಿಷ್ಟ ಇಲ್ವಲ್ಲ, ಅದಕ್ಕೋಸ್ಕರವೇ ನಿಮ್ಮ ಲೀಲೆ ನಿಮ್ಮಮ್ಮನಿಗೆ ಗೊತ್ತಾಗ್ಲಿ ಅಂತ ಹೇಳಿದ್ದು. ನಿಮ್ಮನ್ನ ಪಾಪಚ್ಚಿ ಅನ್ಕೊಂಡ್ಬಿಟ್ಟಿದ್ದಾರೆ ಪಾಪ ಎಂದು ಮುಸಿ ಮುಸಿ ನಕ್ಕಳು. ನೋಡು, ನಮ್ಮಮ್ಮಂಗೆ ನನ್ನ ಬಗ್ಗೆನೇ ಚಾಡಿ ಹೇಳ್ತೀಯಾ? ಈಗ ಇನ್ನೊಂದು ಹೇಳ್ತೀನಿ ಕೇಳಿಸ್ಕೊ, ಈ ತಪ್ಪಿಗೆ ಒಂದು ದೊಡ್ಡ ಶಿಕ್ಷೆ ಇರುತ್ತೆ, ನೆನ್ಪಿಟ್ಕೊ. ಆಂಟಿ ಜೋರಾಗಿ ಕಿರಿಚಿದಳು ಮಧು. ಲೇ ಸುಮ್ಮನಿರೆ, ಇದನ್ನು ಹೇಳ್ಬೇಡ, ನಿನ್ ಕೈ ಮುಗಿತೀನಿ ಕಣೆ, ಪ್ಲೀಸ್ ಕಣೆ ಮುದ್ದು. ಏನಂದ್ರೆ? ಸಾರಿ ಸಾರಿ ಮಧು. ಹಾ, ಹಿಂಗ್ ಬನ್ನಿ ದಾರಿಗೆ. ನಿನ್ ದಾರಿಲೇ ಇದ್ದೀನಿ ಕಣೆ ಪೆದ್ದಿ. ಮಧು ಇನ್ನೇನೋ ಹೇಳುವಷ್ಟರಲ್ಲಿ ಆಯ್ತಾ ನಿಮ್ ಕೋಳಿ ಜಗಳ ಎನ್ನುತ್ತಾ ಬಂದರು ಲಕ್ಷ್ಮಿಯವರು. ಸಾರಿ ಆಂಟಿ, ನಾನು ಆಗ್ಲೇ ತಮಾಷೆ ಮಾಡಿದೆ, ನೀವು ನಿಜ ಅನ್ಕೊಂಡ್ಬಿಟ್ರೋ ಏನೋ. ಲಕ್ಷ್ಮಿ ಅವರು ಗಂಟಲು ಸರಿಪಡಿಸಿಕೊಳ್ಳುತ್ತಾ, ಇಂತಹ ತಮಾಷೆ ನಾನೆಷ್ಟು ನೋಡಿಲ್ಲ. ನಾನು ನಿನ್ನ ವಯಸ್ಸನ್ನ ದಾಟ್ಕೊಂಡು ಬಂದವಳೇ ಮಧು. ಇನ್ಫ್ಯಾಕ್ಟ್ ನಮ್ದು ಕೂಡ ಲವ್ ಮ್ಯಾರೇಜ್. ವಾವ್ ಮಾ, ಇದನ್ನ ನನಗೆ ನೀನು ಹೇಳೇ ಇಲ್ವಲ್ಲ. ಟಾಪಿಕ್ ಚೇಂಜ್ ಮಾಡಬೇಡ ತೇಜ, ನಿಮ್ಮಿಬ್ರ ಮಧ್ಯೆ ಒಂದು ಸಂಬಂಧ ಶುರುವಾಗೋವರೆಗೂ ಈ ಥರ ಹುಡುಗಾಟ ಎಲ್ಲ ಬೇಡ. ಒಂದು ವೇಳೆ ನೀವಿಬ್ರು ನಾಳೆ ಬೇರೆ ಬೇರೆ ಆದರೆ ಈ ತಪ್ಪುಗಳು ಭವಿಷ್ಯದಲ್ಲಿ ತುಂಬ ಕಾಡ್ತವೆ. Be in your limits. ಆಯ್ತಮ್ಮ, ಅದಕ್ಕೆ ನಾನು ಅವಳಿಗೆ ಹೇಳಿದ್ದು ನಾನಾಗೇ ನಿನ್ನ ಜೀವನದಲ್ಲಿ ಬರೋಲ್ಲ ಅಂತ. ಒಳ್ಳೇದು ಸೂರ್ಯ, ಅವಳು ನಿನ್ನ ಒಪ್ಪೋವರೆಗೂ ನೀನು ಯಾವತ್ತೂ ಅವಳನ್ನ ಯಾವುದಕ್ಕೂ ಒತ್ತಾಯಿಸುವಂತಿಲ್ಲ. ಇಬ್ಬರಲ್ಲೂ ಒಂದು ಮಾತು, ಇದು ನನ್ನ ಆರ್ಡರ್ ಕೂಡ. ಇಬ್ರು ಚೆನ್ನಾಗಿ ಓದಬೇಕು, ಸ್ಟಡೀಸ್ನ ನೆಗ್ಲೆಕ್ಟ್ ಮಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ. ಇಬ್ಬರು ಮಾತಿಗೆ ಒಪ್ಪಿದರು. ಆಂಟಿ, ನಾನು ಇನ್ನು ಹೊರಡ್ತೀನಿ, ನನ್ನ ಫ್ರೆಂಡ್ಸ್ ಕಾಯ್ತಾ ಇರ್ತಾರೆ. ಊಟ ತುಂಬ ಚೆನ್ನಾಗಿತ್ತು ಆಂಟಿ, ನನಗೆ ನಿಮ್ಮನ್ನು ನೋಡಿದರೆ ನಮ್ಮಮ್ಮ ತುಂಬ ನೆನಪಾಗ್ತಾರೆ. ಬೇಜಾರು ಮಾಡ್ಕೊಳ್ಬೇಡ ಮಧು, ನಿನಗೆ ಯಾವಾಗ ಬರಬೇಕು ಅನ್ಸುತ್ತೋ ಆಗ ಬಂದ್ಬಿಡು. ನೀನು ನನಗೆ ತುಂಬ ಹತ್ರದವಳು ಅನ್ನಿಸ್ತಮ್ಮ ಎಂದು ತಲೆ ಸವರಿದರು. ತೇಜ, ಹೋಗಿ ಬಿಟ್ಟು ಬಾ. ಸರಿಮಾ, ನಾನು ಹೇಳಿದ ನೆನಪಿರ್ಲಿ. ಹ್ಞೂ ಮಾ, ಇನ್ಮೇಲಿಂದ ಇವಳಿಂದ ನಾನು ಎಷ್ಟು ದೂರ ಇರ್ತೀನೋ ನೋಡ್ತಿರು ಎಂದು ಇಬ್ಬರಿಗೂ ಹೇಳಿದ. ಬೈಕ್ ಪಿ ಜಿ ಹತ್ರ ಬಂದು ನಿಲ್ಲುತ್ತಿದ್ದಂತೆ ಮಧು ಇಳಿದಳು. ಲೇ ತಿಕ್ಲು ರಾಣಿ, ಮೆದುಳೇ ಇಟ್ಟಿಲ್ಲ ಕಣೆ ದೇವ್ರು ನಿನಗೆ. ಯಾಕ್ರಿ ಅಮ್ಮನ ಮುಂದೆ ಆ ಥರ ಹೇಳ್ತಾರಾ? ನಾನು ಈಗ ಹೋಗಿ ಹೇಗೆ ಮುಖ ತೋರಿಸ್ಲಿ? ನಿಮ್ಮ ಶೌರ್ಯ ಧೈರ್ಯ ಎಲ್ಲ ನನ್ನ ಹತ್ರ ತೋರಿಸಿದ್ರೆ ಹಿಂಗೆ ನಾನು ಮಾಡೋದು. ನೋಡು, ಈ ಥರ ಹೆದರ್ಸಿದ್ರೆ ಚೆನ್ನಾಗಿರಲ್ಲ. ಸಿಗಾಕೊಂಡ ಪುಕ್ಲ ಎಂದು ಮಧು ತನ್ನಲ್ಲೇ ಹೇಳಿಕೊಂಡಾಗ, ಏನಂದೆ, ನಾನು ಪುಕ್ಲನಾ? ತೋರಿಸ್ತೀನಿ ಸಿಗು ಮುಂದಿನ ಸಾರಿ, ಶಿಕ್ಷೆ ದೊಡ್ಡದಾಗಿರುತ್ತೆ ಎಂದನು ಕಣ್ಣೊಡೆದು. ಹೋಗ್ರಿ, ಈಗ ನನ್ನ ರಕ್ಷಣೆಗೆ ನಿಮ್ಮಮ್ಮ ಇದ್ದಾರೆ ಎಂದು ಹೇಳಿ ಪಿ ಜಿ ಕಡೆ ಹೋಗುತ್ತಿದ್ದವಳನ್ನ, ಮಧು ಒಂದ್ ನಿಮಿಷ ಬಾ ಇಲ್ಲಿ ಎಂದು ಕರೆದ. ಮತ್ತೇನ್ರಿ ನಿಮ್ದು ಎನ್ನುತ್ತಾ ಬಂದವಳನ್ನ ಕೆಲವು ಸೆಕೆಂಡ್ಗಳ ಕಾಲ ಅವಳನ್ನೇ ನೋಡುತ್ತಾ ನಿಂತವನು, ಇನ್ಮೇಲೆ ಆದಷ್ಟು ದೂರ ಇರ್ತೀನಿ ಕಣೆ, ಸಾರಿ ಇವತ್ತಿನ ವರ್ತನೆಗೆ, ಆರೋಗ್ಯ ಸರಿಯಾಗಿ ನೋಡ್ಕೊ, ಆದ್ರೆ ಒಬ್ಳೆ ಮಾತ್ರ ಸಿಗ್ಬೇಡ ಎಂದು ಅವಳ ತಲೆ ಸವರಿ ಬೈಕ್ ಹತ್ತಿ ಹೊರಟನು. ಅವನು ಹೋದ ದಾರಿಯನ್ನೇ ನೋಡುತ್ತಿದ್ದ ಮಧುವಿಗೆ ಸೂರ್ಯನು ಮನಸ್ಸು ತುಂಬಿ ಹೋಗಿದ್ದನು. ಅವನು, ಅವನ ಮಾತು, ಅವನ ಗುಳಿ ಕೆನ್ನೆ, ಅವನ ಕಾಳಜಿ, ಅವನು ಅವನ ಅಮ್ಮನ ಮೇಲಿಟ್ಟಿರುವ ಪ್ರೀತಿ, ತರಲೆ, ತುಂಟಾಟ, ಇಷ್ಟಲ್ಲದೆ ಅವನ ಬಿಸಿಯುಸಿರು ಕೂಡ ಮಧುವನ್ನ ಅವನ ಪ್ರೀತಿಯಲ್ಲಿ ಕಟ್ಟಿ ಹಾಕಿಬಿಟ್ಟಿದ್ದವು.
ಆದರೆ ಇದೇ ಪ್ರೀತಿಯಿಂದ ತಮ್ಮ ತಂದೆ ತಾಯಿಯರು ಅನುಭವಿಸಿದ ಕಷ್ಟ ಅವಳನ್ನು ಹಿಡಿತದಲ್ಲಿರುವಂತೆ ಮಾಡಿತ್ತು. ಅವಳು ಬರುತ್ತಿರುವ ದಾರಿಯನ್ನು ದೂರದಿಂದ ನೋಡಿದ ಸಿಂಧು ಮತ್ತು ಪಿಂಕಿಗೆ ಹೊಟ್ಟೆಗೆ ಬಿದ್ದ ಹಾಗೆ ಆಗಿತ್ತು. ಸೂರ್ಯ ಮಧುವಿನ ತಲೆ ಸವರಿದ್ದು ಕೂಡ ನೋಡಿದ್ದ ಇಬ್ಬರು ಅವಳು ರೂಮ್ಗೆ ಬಂದ ತಕ್ಷಣ ಪ್ರಶ್ನೆಗಳ ಸುರಿಮಳೆಗಳನ್ನೇ ಹರಿಸಿದ್ದರು. ಮಧು ಎಲ್ಲದಕ್ಕೂ ಒಂದೇ ಉತ್ತರ, ಅವರು ನನ್ನ ಫ್ರೆಂಡ್ ಎಂದು. ಆಗ ಪಿಂಕಿ, ಅದು ಹೇಗೆ ಫ್ರೆಂಡ್, ಅವನು ನಿನ್ನ ಸೀನಿಯರ್ ಅಲ್ವಾ ಎಂದಳು. ಫ್ರೆಂಡ್ ಆಗೋಕೆ ವಯಸ್ಸು ಒಂದೇ ಇರಲೇಬೇಕಾ? ಆಕರ್ಷ್ ನನಗಿಂತ ಒಂದು ವರ್ಷ ದೊಡ್ಡವನು, ಫ್ರೆಂಡ್ ಆಗಿಲ್ವಾ? ಸಿಂಧುವಿಗಂತೂ ಅವಳ ಸೂರ್ಯನ ಗೆಳೆತನ ನಂಬಲಾಗದ ತುತ್ತಾಗಿತ್ತು. ಆದರೆ ಪ್ರೀತಿ ಮಾತ್ರ ಮಧುವಿಗೆ ಸೂರ್ಯನ ಬಗ್ಗೆ ಛೇಡಿಸುತ್ತಿದ್ದಳು. ಅಂದಿನ ರಾತ್ರಿ ಮಧು ತಮ್ಮ ಪಿಜಿಯ ಟೆರೆಸ್ ಮೇಲೆ ಬಂದು ಒಣಗಲು ಹಾಕಿದ್ದ ಬಟ್ಟೆ ತೆಗೆಯುತ್ತಿದ್ದವಳು ಎಲ್ಲೋ ಕಳೆದು ಹೋಗಿದ್ದಳು. ಹಿಂದೆಯಿಂದ ಬಂದ ಪುಟ್ಟಿ ಅಕ್ಕ ಹೆದರಿಸಿದಳು. ಓಹ್ ಅಕ್ಕ ನೀವಾ, ನಾನೆಷ್ಟು ಭಯಪಟ್ಟೆ ಗೊತ್ತಾ? ಏನ್ ಮಧು ಮೇಡಮ್ ಜೋರಾಗ್ಬಿಟ್ಟಿದ್ದೀರಾ ಎಂದಳು. ಯಾಕೆ, ಏನಾಯ್ತು? ಯಾರ್ ಬೈಕ್ ಮೇಲೆ ಬಂದಿದ್ದು ಇವತ್ತು? ಅದಾ, ಅದೇ ಸೂರ್ಯ ಇದ್ದಾರಲ್ವಾ ಅವರು. ಇದು ಸೆಕೆಂಡ್ ಟೈಮ್ ಅನ್ಸುತ್ತೆ. ಹ್ಮ್, ಅವತ್ತು ಸಂಜೆ ಮತ್ತೆ ಇವತ್ತು. ಅಲ್ವೇ ಮಧು, ಎನಿಮಿ ತರ ನೋಡ್ತಾ ಇದ್ದವಳು ಅದೆಂಗೆ ಇಷ್ಟೊಂದು ಹತ್ರ ಆದೆ? ಸೂರ್ಯ ಅವರು ಅಂತ ಮರ್ಯಾದೆ ಬೇರೆ ಕೊಡ್ತಾ ಇದೀಯಾ? ಅಯ್ಯೋ ಹತ್ರನಾ, ಅವರು ಈಗಲೂ ನನಗೆ ಎನಿಮಿನೇ. ಹುಷಾರು ಕಣಮ್ಮ, ಹುಡುಗಿಗೆ ಲವ್ ಗಿವ್ ಆಗಿಬಿಟ್ಟಾತು, ಪುಟ್ಟಕ್ಕ ಛೇಡಿಸಿದಳು. ಛೀ, ಅವನನ್ನ ನಾನಾ? ಹಿಂಗೆ ಅನ್ನೋರೇ ಲವ್ ಮಾಡೋದು, ಅವಳನ್ನ ರೇಗಿಸಿ ಹೋದಳು. ಮಧು ನಸುನಕ್ಕು ಅಲ್ಲೇ ಕಣ್ಣು ಮುಚ್ಚಿ ತಂಗಾಳಿಗೆ ಮೈ ಒಡ್ಡಿ ನಿಂತಾಗ ಅವಳ ಸೂರ್ಯನ ನಡುವೆ ನಡೆದ ಎಲ್ಲಾ ಘಟನೆಗಳು ಒಂದೊಂದಾಗಿ ಅವಳನ್ನ ಮುತ್ತಿಕ್ಕಿದವು. ಅದರಲ್ಲೂ ಇಂದು ನಡೆದ ಘಟನೆ ಮಧುವಿನ ಮೈಯನ್ನ ಆ ಚಳಿಯಲ್ಲೂ ಬಿಸಿ ಮಾಡಿತ್ತು. ತನ್ನ ತುಟಿಗಳಿಗೆ ಅವನ ತುಟಿಗಳ ಸ್ಪರ್ಶವಾದಾಗ ಅವಳ ತನುವೆಲ್ಲ ನಡುಗಿ ಹೋಗಿತ್ತು. ಕೈಯಲ್ಲಿದ್ದ ಬಟ್ಟೆಗಳನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಬೆಳಿಗ್ಗೆ ಮ ಬರೀ ಮೈಯಲ್ಲಿದ್ದವ ಹತ್ತಿರ ಬಂದು ಅದೆಷ್ಟು ಕಾಡಿಸಿಬಿಟ್ಟ. ಕತ್ತೆ ಸೂರ್ಯ, ಕೋತಿ ಸೂರ್ಯ, ಯಾಕೋ ಇಷ್ಟೊಂದು ಕಾಡ್ತಿದ್ಯಾ ಎಂದು ಜೋರಾಗಿ ಕಿರುಚಿ ರೂಮ್ಗೆ ಹೋಗಿ ಬಿದ್ದುಕೊಂಡವಳಿಗೆ ನಿದ್ದೆಯೇ ಬರಲಿಲ್ಲ. ಇಡೀ ಜಗತ್ತಿಗೆ ಸೂರ್ಯ ಮುಳುಗಿ ಚಂದ್ರ ಉದಯಿಸಿದರೆ ಅವಳ ಮನಸ್ಸಲ್ಲಿ ಸೂರ್ಯನ ಉದಯವಾಗಿತ್ತು. ದಿನಗಳು ಹೀಗೆ ಸಾಗ್ತಾ ಇದ್ವು. ಸೂರ್ಯ ಮಧು ಕಾಲೇಜಲ್ಲಿ ಎದುರು ಬಿದುರು ಬಂದ್ರು ಮಾತನಾಡದೆ ನೋಡದೆ ಇಬ್ಬರಿಗೂ ಸಂಬಂಧವೇ ಇಲ್ಲದ ಹಾಗೆ ನಡೆದುಕೊಳ್ಳುತ್ತಿದ್ರು. ಆದ್ರೆ ಈಗೀಗ ಮಧುವಿಗೂ ಅವನ ಮೇಲೆ ಲೈಟ್ ಆಗಿ ಲವ್ ಆಗಿರೋದ್ರಿಂದ ಅವನು ಎದುರಿಗೆ ಬಂದ್ರೆ ಸಾಕು ಅವಳ ಎದೆ ಬಡಿತ ಜಾಸ್ತಿ ಆಗಲು ಶುರು ಮಾಡಿತ್ತು. ಅವನು ಹತ್ರ ಬಂದು ಏನಾದರೂ ತರಲೆ ಮಾಡಲಿ ಎಂದು ಅವಳ ಮನ ಬಯಸುತ್ತಿತ್ತು. ಆದ್ರೆ ಮಾತು ಬ ಮಾತು ಅಂತ ಬಂದ್ರೆ ಸೂರ್ಯ ಶ್ರೀರಾಮನನ್ನೇ ಮೀರಿಸುತ್ತಿದ್ದ. ಅವಳನ್ನ ಕಣ್ಣೆತ್ತಿಯೂ ಸಹ ನೋಡನು.
ಆ ದಿನ ಫ್ರೆಂಡ್ಶಿಪ್ ಡೇ. ಮಧು ಆಕರ್ಷ್ಗಾಗಿ ತಂದಿದ್ದ ಗಿಫ್ಟ್ ಕೊಟ್ಟರೆ ಅವನು ಮಧುವಿಗಾಗಿ ತಂದಿದ್ದ ಗಿಫ್ಟ್ ಅವಳ ಕೈಗಿಟ್ಟನು. ಅವತ್ತು ಭಾನುವಾರವಾದ್ದರಿಂದ ಮಧು, ಆಕರ್ಷ್ ಮಧ್ಯಾಹ್ನ ಲಂಚ್ಗೆ ಹೋಗೋಣ ಇಬ್ರೇ, ಪ್ಲೀಸ್ ಪ್ರೀತಿ ಇವತ್ತು ಬೇಡ ಎಂದು ಏನೂ ಅಂದ್ಕೊಳ್ಬೇಡ ಕಣೋ ಎಂದು ಹಿಂದಿನ ದಿನವೇ ಹೇಳಿದ್ದಳು. ಮೊದಲೇ ನಿರ್ಧರಿಸಿದಂತೆ ಮಧು ಆಕರ್ಷ್ ಒಂದು ಹೋಟೆಲ್ಗೆ ಊಟಕ್ಕೆಂದು ಬಂದು ಕುಳಿತಾಗ ಆಕಸ್ಮಿಕವಾಗಿ ಸೂರ್ಯನೂ ಅದೇ ಹೋಟೆಲ್ಗೆ ಊಟಕ್ಕೆ ಬಂದಿದ್ದನು. ಪಾಪ ಮಧುಗೆ ಆ ವಿಷಯವೇ ತಿಳಿದಿರಲಿಲ್ಲ. ಆದರೆ ಸೂರ್ಯ ಮಧು ಬಂದ ತಕ್ಷಣವೇ ಅವಳನ್ನು ನೋಡಿದ್ದ. ಆದರೆ ಮೊದಲೇ ಹೇಳಿದಂತೆ ಅವಳ ತಂಟೆಗೆ ಹೋಗಿರಲಿಲ್ಲ. ಇತ್ತ ಮಧು ಆಕರ್ಷ್ ಜೊತೆ, ನಿನಗಿಂದು ಎಲ್ಲವನ್ನು ಹೇಳಬೇಕು ಕಣೋ, ಇತ್ತೀಚೆಗೆ ನಿನ್ನ ಜೊತೆ ಮಾತನಾಡೋಕೆ ಮೊದಲಿನ ಥರ ಇರೋಕೆ ಆಗ್ತಾ ಇಲ್ಲ. ಕ್ಲಾಸ್ ಶುರುವಾಗಿದ್ದು ಒಂದು ಕಾರಣವಾದರೆ ಇನ್ನೊಂದು ಪ್ರೀತಿ. ನಾನು ನಿನ್ನ ಜೊತೆ ಮೊದಲಿನ ಥರ ಇದ್ರೆ ಎಲ್ಲಿ ಮತ್ತೆ ನಿನ್ನ ತಪ್ಪಾಗಿ ತಿಳಿಯುತ್ತಾಳೋ ಅಂತ ಭಯ. ಇಲ್ಲ ಮಧು, ಅವಳು ಸಂಪೂರ್ಣ ಬದಲಾಗಿದ್ದಾಳೆ. ಇವತ್ತು ನಿನ್ನ ಜೊತೆ ಊಟಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿದಾಗ ಅವಳು ನಾನೇ ನಿನ್ನ ಕಳಿಸ್ಬೇಕು ಅಂದ್ಕೊಂಡಿದ್ದೆ ಕಣೋ, ಹೋಗಿ ಬನ್ನಿ ಅಂದ್ಲು. ಹೌದಾ, ತುಂಬ ಖುಷಿ ಆಯಿತು ಆಕರ್ಷ್, ನೀನು ಯಾವಾಗಲೂ ಖುಷಿಯಿಂದ ಇರಬೇಕು ಕಣೋ. ನ ನಿನ್ನ ಫ್ರೆಂಡಾಗಿ ಇಷ್ಟೇ ನಾನು ಆ ದೇವರಲ್ಲಿ ಕೇಳ್ಕೊಳ್ಳೋದು. ಲೇ, ಎಮೋಷ್ನಲ್ ಡೈಲಾಗ್ ಎಲ್ಲ ಸೂಟ್ ಆಗಲ್ಲ ನಿನಗೆ, ಸಾಕು ಮಾಡು. ನಿಜ ಕಣೋ ಕತ್ತೆ. ಗೊತ್ತು ಕಣೆ, ಅದನ್ನೆಲ್ಲ ಬಾಯಿ ಬಿಟ್ಟು ಹೇಳಬೇಕಾ? ಹೌದು, ನಿಂದೇನು ಕತೆ? ಎಲ್ಲಿಗೆ ಬಂತು ನಮ್ಮ ಮಧುಸೂರ್ಯರ ಪ್ರೇಮ್ ಕಹಾನಿ? ಎಲ್ಲಿಂದ ಶುರುವಾಗಿತ್ತೋ ಅಲ್ಲೇ ನಿಂತಿದೆ ಎಂದು ಎಲ್ಲವನ್ನು ವಿವರವಾಗಿ ಹೇಳಿದಾಗ ಮಧು, ನಿಜ ಹೇಳೆ, ನಿನಗೆ ಅವನ ಮೇಲೆ ಪ್ರೀತಿ ಆಗಿಲ್ವಾ? ಗೊತ್ತಿಲ್ಲ. ಅಂದರೆ ಏನೇ ಅರ್ಥ? ಮಧು ಇತ್ತೀಚೆಗೆ ಅವಳಲ್ಲಾಗುವ ಬದಲಾವಣೆಗಳನ್ನು ಆಕರ್ಷ್ಗೆ ಹೇಳಿದಾಗ, ಪರವಾಗಿಲ್ವೇ, ನಮ್ಮ ಹುಡುಗಿಗೂ ಲವ್ ಆಗಿದೆ ಎಂದ. ಮಧು ಅವನ ಕೈ ಹಿಡಿದು, ಲೋ ಭಯ ಆಗ್ತಿದೆ ಕಣೋ, ಅವನನ್ನು ಪ್ರೀತಿ ಅಂತೆಲ್ಲ ಮಾಡಿ ಆಮೇಲೆ ಅಪ್ಪ ಅಮ್ಮ ನನ್ನ ಬಗ್ಗೆ ಇಟ್ಟಿರೋ ನಂಬಿಕೆಯನ್ನು ಕಳ್ಕೊಂಡು ನನ್ನ ಭವಿಷ್ಯ ಎಲ್ಲ ಹಾಳಾದರೆ ಏನು ಮಾಡೋದು? ಆದರೆ ಈಗೀಗ ಬರೀ ಅವನದ್ದೇ ಧ್ಯಾನ ಆಗಿದೆ. ಅವನು ಎದುರಿಗೆ ಸಿಕ್ಕಾಗ ಮಾತನಾಡದೆ ಹೋದರೆ ಏನೋ ಕಳೆದುಕೊಂಡಂತೆ ಅನಿಸ್ತಿದೆ. ಮಧು, ನಿನಗೆ ಅವನ ಮೇಲೆ ಪ್ರೀತಿ ಆಗಿದೆ ಕಣೆ, ಅದಕ್ಕೆ ಹಿಂಗೆ ಅನಿಸ್ತಾ ಇದೆ. ಇದನ್ನೆಲ್ಲ ಅವನಿಗೆ ಹೇಳಿಬಿಡು, ಅವನು ಜೆಂಟ್ಲ್ಮ್ಯಾನ್, ಅರ್ಥ ಮಾಡ್ಕೊಳ್ತಾನೆ. ಅವನೇನೋ ಜೆಂಟ್ಲ್ಮ್ಯಾನ್ ಇರ್ಬೋದು, ಆದರೆ ನನ್ನ ಜೊತೆ ಯಾವಾಗಲೂ ಮೆಂಟಲ್ ಥರಾನೇ ಇರ್ತಿದ್ದ ಕಣೋ, ಅದಕ್ಕೆ ಅಷ್ಟು ಇಷ್ಟ ಆದ ಅನ್ಸುತ್ತೆ ಎಂದುಕೊಂಡಳು ಮನಸ್ಸಲ್ಲಿ. ಮಧು, ಏನೇ ಯೋಚನೆ ಮಾಡ್ತಿದ್ಯಾ, ಮಾತನಾಡೆ. ಅವನು ಅರ್ಥ ಮಾಡ್ಕೊಳ್ತಾನೆ ಕಣೆ, ಹುಡುಗ ಮಾತ್ರ ಅಪ್ಪಟ ಅಪರಂಜಿ, ಅದರಲ್ಲಿ ನೀನು ಡೌಟ್ ಇಟ್ಕೊಳ್ಳೇಬೇಡ. ಅವನು ಈ ಕಾಲೇಜಿಗೆ ಬಂದಮೇಲೆ ರ್ಯಾಗಿಂಗ್ ಎಲ್ಲ ನಿಂತು ಹೋಗಿದೆಯಂತೆ. ಹುಡುಗರು ಕೂಡ ಮೊದಲಿನಂತಿಲ್ಲ, ಟೀಚರ್ಸ್ ಹತ್ರ ಭಯ ಭಕ್ತಿ ಗೌರವದಿಂದ ನಡೆದುಕೊಳ್ತಾರೆ. ಮೊದಲೆಲ್ಲ ಈ ಕಾಲೇಜ್ಗೆ ಜಾಯಿನ್ ಆಗೋಕ್ಕೆ ಹೆದರ್ತಾ ಇದ್ರಂತೆ, ಅಷ್ಟು ಕೆಟ್ಟದಾಗಿತ್ತಂತೆ. ಎಲ್ಲ ಇವನ್ ಮಾತಿನ ಪ್ರಭಾವವಂತೆ. ಅದೇನೋ ಪ್ಲ್ಯಾನ್ ಮಾಡಿ ರ್ಯಾಗಿಂಗ್ ನಿಲ್ಲಿಸಿದನಂತೆ. ಹುಡುಗರು ಅವನ ಮಾತಿಗೆ ಒಂಚೂರು ಸಹ ಎದುರಾಡಲ್ಲ ಗೊತ್ತಾ? ಇನ್ನು ಅವನಿಗಿರೋ ಸ್ಮಾರ್ಟ್ನೆಸ್ಗೆ ನಾಲ್ಕು ವರ್ಷದಿಂದಲೂ ಹುಡುಗಿರು ಅವನನ್ನು ನೋಡಿ ಫಿದಾ ಆಗ್ಬಿಟ್ಟಿದ್ದಾರೆ. ಅದಕ್ಕೆ ಈಗಲೂ ಅವನ ಫ್ಯಾನ್ ಫಾಲೋಯಿಂಗ್ ಜಾಸ್ತಿ. ಹುಡುಗಿರೇ ಅವನ ಮೈ ಮೇಲೆ ಬಿದ್ದು ಮಾತನಾಡಿಸಿದ್ರು ಅವನು ಮಾತ್ರ ಶ್ರೀರಾಮನ ಅವತಾರ ಅಂತಲೇ ಹೇಳ್ಬೋದು. ಅಂಥವನು ನಿನ್ನ ಹಿಂದೆ ಬಿದ್ದಿದ್ದಾನೆ ಅಂದರೆ ನೀನು ತುಂಬ ಲಕ್ಕಿ ಕಣೆ.
ಇದನ್ನೆಲ್ಲ ನಿನಗೆ ಯಾರು ಹೇಳಿದ್ರು? ಇದು ಇಡೀ ಕಾಲೇಜ್ಗೆ ಗೊತ್ತಿರೋ ವಿಚಾರ. ಈ ಕಾಲೇಜ್ಗೆ ಸೇರೋಕ್ಕೂ ಮುಂಚೆ ನನ್ನ ಸೀನಿಯರ್ಸ್ ಈ ಕಾಲೇಜ್ ಬಗ್ಗೆ, ಸೂರ್ಯನ ಬಗ್ಗೆ ಹೇಳಿದ್ರು. ಅವರಿಂದಲೇ ನಾನು ಪ್ರೀತಿ ಇಂಪ್ರೆಸ್ ಆಗಿ ಇಲ್ಲಿಗೆ ಬಂದಿದ್ದು. ನಾನು ಬಂದೆ ಅಂತ ನೀನು ಬಂದೆ ನೋಡು. ನೀನು ಇಲ್ಲಿಗೆ ಜಾಯಿನ್ ಆಗೋಕ್ಕೆ ಅವನು ಒಂದು ಕಾರಣನೇ. ಅಂದರೆ ಆ ದೇವರೇ ನನ್ನ ಇವನಿಗೆ ಜೊತೆ ಮಾಡಬೇಕು ಅಂತ ಹೀಗೆಲ್ಲ ಮಾಡ್ದ ಅಂತ ನಿನ್ನ ಮಾತಿನ ಅರ್ಥನಾ? ನಾನೆಲ್ಲಿ ಹಾಗೆ ಹೇಳ್ದೆ? ಆದರೂ ಅದು ಇದ್ರೂ ಇರಬಹುದು. ಆ ವಿಷಯ ಬಿಡು. ಈಗ ನೀನು ಏನು ಮಾಡಬೇಕು ಅಂತಿದ್ಯಾ? ಗೊತ್ತಿಲ್ಲ, ಇನ್ನೂ ಏನು ನಿರ್ಧಾರ ಮಾಡಿಲ್ಲ. ಮುಂದಿನ ವಾರ ಅಪ್ಪ ಅಮ್ಮ ಬರ್ತಾರೆ, ಆಗ ಅಪ್ಪನ ಹತ್ರ ಮಾತನಾಡಿ ಹೇಳ್ತೀನಿ. ಏನು, ಅಂಕಲಿಗೆ ವಿಷಯ ಹೇಳ್ತೀಯಾ? ಹ್ಞೂ, ಅವರು ಲವ್ ಮ್ಯಾರೇಜ್ ಆಗಿ ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತಾ? ನನಗೆ ಅದೆಲ್ಲ ಇಷ್ಟ ಇಲ್ಲ. ಈ ವಿಷಯ ಅವ್ರ ಹತ್ರ ಹೇಳಿದರೆ ಅವರೇ ಏನಾದರೂ ಒಂದು ಸೊಲ್ಯೂಷನ್ ಹೇಳ್ತಾರೆ. ಅಪ್ಪ ಅರ್ಥ ಮಾಡ್ಕೊಳ್ತಾರೆ. ನನ್ನ ಯೋಚನೆಗಳು ತಪ್ಪಾದರೆ ತಿದ್ದಿ ಬುದ್ಧಿ ಹೇಳ್ತಾರೆ. ಸರಿ, ಹಾಗೆ ಮಾಡು. ಇತ್ತ ಅನಿಕೇತ್ ಜೊತೆ ಊಟ ಮಾಡುತ್ತಿದ್ದ ಸೂರ್ಯನ ಕಣ್ಣುಗಳೆಲ್ಲವೂ ಮಧುವನ್ನೇ ನೋಡುತ್ತಿದ್ದವು. ಇದನ್ನ ಗಮನಿಸಿದ ಅನಿ, ಏನೋ ಮಗ, ಆ ಹುಡುಗಿ ಏನು ಹೇಳಿದ್ಲೋ ಎಂದು ಕೇಳಿದ. ವಿಷಯ ಎಲ್ಲ ಹೀಗೀಗೆ ಅಂತ ಹೇಳಿದ್ದೀನಿ, ಸದ್ಯಕ್ಕೆ ಪೆಂಡಿಂಗ್ನಲ್ಲಿಟ್ಟಿದ್ದಾಳೆ. ಏನು ಪೆಂಡಿಂಗಾ? ಅದು ನಿನ್ನ? ಲೋ, ಇಂಥ ಒಳ್ಳೆ ಹುಡುಗನನ್ನು ಹುಡುಗಿರ್ ಕಾಡ್ಸೋದು ಬಿಡಲ್ವಲ್ಲೋ? ಅದು ಅವರ ಜನ್ಮಸಿದ್ಧ ಹಕ್ಕು ಕಣೋ, ನಾವೇನು ಮಾಡೋಕ್ಕಾಗಲ್ಲ, ಸುಮ್ಮನೆ ಕಾಯ್ತಾ ಇರಬೇಕು ಅಷ್ಟೆ. ನಿಜ ಕಣೋ, ಆದರೂ ನೀನು ಇಷ್ಟು ದಿನದಲ್ಲಿ ಒಂದು ಹುಡುಗಿನೂ ಕಣ್ಣೆತ್ತಿ ನೋಡಿದವನಲ್ಲ. ಅಂಥದ್ರಲ್ಲಿ ಇವಳನ್ನ ಇಷ್ಟಪಟ್ಟಿದೀಯಾ ಅಂದರೆ ಅವಳು ತುಂಬ ಲಕ್ಕಿ ಕಣೋ. ಆದರೆ ಏನು ಮಾಡೋದು, ಅವಳಿಗೆ ಅದು ಅರ್ಥನೇ ಆಗ್ತಾ ಇಲ್ವೇ? ಅವಳಿಗೆ ನನ್ನ ಮೇಲೆ ಪ್ರೀತಿ ಆಗಿದೆ ಅನಿ, ಯಾವುದೋ ಭಯ ಅವಳಿಗೆ, ಅದಕ್ಕೆ ಒಪ್ಕೊಳ್ತಿಲ್ಲ ಅಷ್ಟೆ. ನಾನು ಅಷ್ಟೊಂದು ಹತ್ರ ಹೋಗಿದ್ರು ಅವಳು ನನ್ನ ತಳ್ಳದೆ ನಿಂತಿದ್ಲು ಗೊತ್ತಾ? ಹತ್ರ ಹೋಗಿದ್ಯಾ? ಹೋಗಿ ಏನು ಮಾಡಿದೆ? ಲೋ ಇರೋ ಬಂದೆ ಎಂದು ಊಟ ಮುಗಿಸಿ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋಕೆ ಹೋದ ಮಧುವನ್ನ ಹಿಂಬಾಲಿಸಿ ಹೊರಟನು ಸೂರ್ಯ. ಸೂರ್ಯನ ಅದೃಷ್ಟಕ್ಕೆ ಅಲ್ಲಿ ಮಧುವನ್ನ ಬಿಟ್ಟು ಯಾರೂ ಇರಲಿಲ್ಲ. ಮಧು ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋ ರೂಮ್ಗೆ ಹೋದಾಗ ಸೀದಾ ಅವಳ ಹಿಂದೆ ಹೋದವನೇ ಅವಳು ಕೈ ತೊಳೆಯುವ ರೀತಿಯನ್ನ ಅವಳ ಬೆನ್ನ ಹಿಂದೆ ನಿಂತು ಎದುರಿಗೆ ಕಾಣುವ ಕನ್ನಡಿಯಲ್ಲಿ ಅವಳನ್ನ ನೋಡುತ್ತಾ ನಿಂತಿದ್ದ. ಮಧು ಅವನ ಬಿಂಬವನ್ನ ಕನ್ನಡಿಯಲ್ಲಿ ನೋಡಿ ಹಿಂದೆ ತಿರುಗಿದವಳಿಗೆ ಸೂರ್ಯ ಕೈ ಕಟ್ಟಿಕೊಂಡು ಅವಳನ್ನೇ ನೋಡುತ್ತಾ ನಗುತ್ತಾ ನಿಂತಂತೆ ಕಾಣಿಸಿತು. ರೀ, ಇಲ್ಲೂ ಬಂದು ಕಾಡ್ತೀರಲ್ರಿ, ರಾತ್ರಿ ಎಲ್ಲ ನಿದ್ದೆ ಕೆಡಿಸಿದ್ದು ಸಾಕಾಗಿಲ್ವಾ? ಅವನು ನಿಂತಿರೋದು ಭ್ರಮೆ ಎಂದುಕೊಂಡು ಏನೇನೋ ಬಡಬಡಿಸುತ್ತಿದ್ದಳು. ಸೂರ್ಯ ಅವಳ ಮಾತುಗಳನ್ನ ಕೇಳುವಷ್ಟು ಕೇಳಿ ಸೀದಾ ಅವಳನ್ನ ತನ್ನತ್ತ ಎಳೆದುಕೊಂಡು ಗಟ್ಟಿಯಾಗಿ ತಬ್ಬಿಕೊಂಡ. ಲೇ, ನನ್ ಮೇಲೆ ಪ್ರೀತಿಯಾಗಿದ್ರು ಅದನ್ನು ಯಾಕೆ ಮುಚ್ಚಿಟ್ಟೆ? ಅವಳ ಕಿವಿಯ ಬಳಿ ಮೆಲ್ಲನೆ ಉಸಿರಿದ. ರೀ ಬಿಡ್ರಿ, ನೀವ್ ಯಾವಾಗ ಬಂದ್ರಿ? ನಾನು ಇಲ್ಲಿಗೆ ಬಂದ್ಮೇಲೇನೆ ನೀನ್ ಬಂದಿದ್ದು. ಫಸ್ಟ್ ಬಿಡಿ ನನ್ನ. ಅದು ಹೇಗಾಗುತ್ತೆ? ನಾನು ಅವತ್ತೇ ಹೇಳಿಲ್ವಾ ಒಬ್ಳೇ ಸಿಕ್ಕರೆ ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ ಅಂತ. ನೀವು ಇಲ್ಲಿ ಬರ್ತೀರಾ ಅಂತ ನನಗೇನು ಗೊತ್ತು? ಆಂಟಿಗೆ ಹೇಳ್ತೀನಿ ನೋಡಿ ಮತ್ತೆ.
ಪ್ಲೀಸ್ ಕಣೆ ಮಧು, ನನಗೆ ಭಯ ಆಗುತ್ತೆ, ಹೇಳ್ಬೇಡ್ವೆ ಎಂದನು ಅವನ ಹಿಡಿತ ಇನ್ನೂ ಬಿಗಿಗೊಳಿಸಿ. ನಿಜವಾಗ್ಲೂ ಆಂಟಿಗೆ ಹೇಳ್ಬೇಕಾಗುತ್ತೆ ಎಂದು ಬೆರಳು ತೋರಿಸಿ ಹೆದರಿಸಿದಳು. ಏನಂತ ಹೇಳ್ತೀಯಾ? ನಿಮ್ಮ ಮಗ ಹೀಗೆ ತಪ್ಕೊಂಡಿದ್ರು ಅಂತ. ಅಷ್ಟೇ ಬೇಡ, ಅದಕ್ಕೆ ಇನ್ನೂ ಸ್ವಲ್ಪ ಸೇರಿಸಿ ಹೇಳು ಎಂದು ಅವಳ ಮುಖ ಬೊಗಸೆಯಲ್ಲಿ ಹಿಡಿದು ಹಣೆಗೆ, ಕೆನ್ನಿಗೆ, ಮೂಗಿಗೆ, ಕಣ್ಣಿಗೆ ಮುತ್ತು ಕೊಟ್ಟು ಇಲ್ಲಿ ಮುತ್ತು ಕೊಟ್ಟ ಅಂತ ಹೇಳು ಆಮೇಲೆ ಎಂದು ತನ್ನ ಮುಖವನ್ನು ಅವಳ ಹತ್ತಿರ ತಂದು ಇನ್ನೇನು ತುಟಿಗಳಿಗೆ ಮುತ್ತಿಡಬೇಕು ಎನ್ನುವಷ್ಟರಲ್ಲಿ ಮಧು ಕಣ್ಣು ಮುಚ್ಚಿ ನಿಂತಿರಲು, ಮಧು ಏನೇ ಮಾಡ್ತಿದೀಯಾ ಎಂದು ಆಕರ್ಷ್ ಕೂಗುತ್ತಾ ಬರುತ್ತಿದ್ದಾಗ ಸೂರ್ಯ ಅವಳ ತುಟಿಗಳಿಗೆ ಪಟ್ಟನೆ ಮುತ್ತಿಟ್ಟು ಅಲ್ಲೇ ಪಕ್ಕದಲ್ಲಿದ್ದ ವಾಶ್ರೂಮ್ ಹೊಕ್ಕನು. ಮಧು, ಕಣ್ಣು ಮುಚ್ಕೊಂಡು ಇಲ್ಲಿ ನಿಂತು ಏನೇ ಮಾಡ್ತಿದೀಯಾ? ಆಕರ್ಷ್ ಕೇಳಿದ. ಕಣ್ಣು ತೆರೆದು ಸುತ್ತಲೂ ನೋಡಿದಳು. ಎಲ್ಲಿಯೂ ಸೂರ್ಯ ಕಾಣದೇ ಇದ್ದಾಗ ಅದು ಸೂರ್ಯ ಬಂದಿದ್ರು ಕಣೋ ಎಂದಳು. ಮೆಂಟ್ಲು, ಅವನು ನಿನಗೆ ಸರಿಯಾಗಿ ತಲೆ ಕೆಡಿಸಿದ್ದಾನ ಕಣೆ, ಹಗಲಲ್ಲೂ ಕನ್ಸು ಕಾಣ್ತೀಯಲ್ಲೇ, ಇಷ್ಟೊತ್ತು ಅವನದ್ದೇ ಧ್ಯಾನ ಮಾಡಿದೆಯಲ್ಲ, ಅದಕ್ಕೆ ಈ ಥರ ಆಗಿದೆ, ಬಾ ಹೋಗೋಣ ಎಂದು ಅವಳನ್ನು ಎಳೆದುಕೊಂಡು ಹೊರಟನು. ಇತ್ತ ಸೂರ್ಯ ಅಂತೂ ತನ್ನ ಮಧು ತನ್ನ ಪ್ರೀತಿ ಒಪ್ಪಿಕೊಂಡು ಬಿಟ್ಟಳು ಎನ್ನುವ ಖುಷಿಯಲ್ಲಿ ತೇಲಾಡುತ್ತಿದ್ದ. ಅದಕ್ಕಾಗಿ ಅವಳ ಮುಖದ ತುಂಬಾ ಕಾಣಿಕೆಯನ್ನ ಕೊಟ್ಟಿದ್ದ. ಮುಂದುವರಿಯುವುದು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಖುಷಿ.